Hi, welcome to Kundapura Kitchen and ಲಾಗ್ಸ್ಗೆ. ನಾನಿವತ್ತು ಹೀರೆಕಾಯ್ದು ಸಿಪ್ಪೆ ಚಟ್ನಿ ಮಾಡ್ತಿದ್ದೆ. ಒಂದು ಪಾತ್ರಕ್ಕೆ ಸ್ವಲ್ಪ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಎಣ್ಣೆ ಕಾಯ್ತಿಗಳ ಎಣ್ಣೆ ಕಾಯ್ತು. ಅದಕ್ಕೆ ಹಸಿಮೆಣ್ಸಿನ್ಕಾಯಿ 5, ಅರ್ಧ ಟೊಮೊಟೊ, ಅರ್ಧ ಈರುಳ್ಳಿ, 4 ಎಸಳು ಬೆಳ್ಳುಳ್ಳಿ ಹಾಕೊಂಡು ಲೈಕ್ ಫ್ರೈ ಮಾಡ್ತಿದ್ದೆಗಳ. ಒಳ್ಳೆ ಫ್ರೈ ಐಕ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಬೇಕು. ಹುಣಸೆಹಣ್ಣು ಸಣ್ಣದು ಹಾಕೊಂಡಿದ್ದೀನಿ ನಾನು. ಆಮೇಲೆ ಹೀರೆಕಾಯಿ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದೆ. ಹೀರೆಕಾಯಿನ ಪಲ್ಯ ಮಾಡಿದೆ, ಅದಕ್ಕೆ ಸಿಪ್ಪೆ ತೆಗೆದು ಚಟ್ನಿ ಮಾಡ್ತಿದ್ದೆ. ಉಪ್ಪು ರುಚಿಗೆ ತಕ್ಕಷ್ಟು. ಹೀರೆಕಾಯಿ ಒಳ್ಳೆ ಫ್ರೈ ಆಯ್ತು ಎಣ್ಣೆಗೆ. ಹೀರೆಕಾಯಿ ಎಲ್ಲ ಬೆಂದಾಯ್ತು. ಗ್ಯಾಸ್ ಆಫ್ ಮಾಡ್ಕೊತಿದ್ದೆ ನಾನು. ತಣ್ಣದ್ರ ಮೇಲೆ ಮಿಕ್ಸಿಗೆ ಹಾಕೊಂಡು ರುಬ್ಕೊಂತಿದ್ದೆ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಂಡು ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ರೆ ಸರಿ. ಹೀರೆಕಾಯಿ ಚಟ್ನಿ ರೆಡಿ ಐತಿ. ಇದಕ್ಕೆ ಒಗ್ಗರಣೆನೂ ಬೇಕಾದ್ರೆ ಹಾಕೊಂಡ್ಲಕ್ಕ, ಇನ್ನು ದೋಸೆ ತಿನ್ಲಕ್ಕ, ಊಟನೂ ಮಾಡ್ಲಕ್ಕ ಸೈಡ್ ಡಿಶಾಗಿ. ಸ್ವಲ್ಪ ಖಾರ ಜಾಸ್ತಿ ಹಾಕೊಂಡ್ರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. Thank you, thank you for watching.